ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ನೋಡಿ, ನಮ್ಮ ಆರೋಗ್ಯವನ್ನು ನಾವೇ ಪರೀಕ್ಷೆ ಮಾಡಿಕೊಳ್ಳಬಹುದು. ನಮ್ಮ ಆರೋಗ್ಯ ಹೇಗಿದೆ ಅನ್ನೋದಕ್ಕೆ ನಾವು ಮೊಟ್ಟ ಮೊದಲನೇದಾಗಿ ನಮ್ಮ ತಲೆ ತಂಪಾಗಿರಬೇಕು. ನಾವು ಮನಸ್ಸಲ್ಲಿ ಆಲೋಚನೆ ಮಾಡಿದ್ರೆ ಗೊತ್ತಾಗುತ್ತೆ ನಮ್ಮ ತಲೆ ತಂಪಾಗಿದೆಯಾ ಅಥವಾ ಬಿಸಿಯಾಗಿದೆಯಾ ಅಂತ ನಮ್ಗೆ ಗೊತ್ತಾಗುತ್ತೆ. ಮತ್ತು ನಮ್ಮ ಹೊಟ್ಟೆ ಮೃದುವಾಗಿರಬೇಕು. ಅದು ನಾವು ಗೊತ್ತಾಗುತ್ತೆ, ನಮ್ಮ ಹೊಟ್ಟೆ ಗುಡು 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 ಅಂತ ಇದೆಯಾ, ಮೃದುವಾಗಿದೆಯಾ ಅಂತ ಗೊತ್ತಾಗುತ್ತೆ. ಸೊ ಹೊಟ್ಟೆ ಮೃದುವಾಗಿರಬೇಕು. ಮತ್ತು ನಮ್ಮ ಪಾದಗಳು ಬೆಚ್ಚಗಿರಬೇಕು. ಈ ರೀತಿ ಇದ್ದರೆ ನಮ್ಮ ಆರೋಗ್ಯ ಸರಿಯಾಗಿದೆ ಅಂತ ಅರ್ಥ. ನಮ್ಮ ಆರೋಗ್ಯ ಕೆಟ್ಟಿದೆ ಅಂತ ನಾವು ಯಾವಾಗ ತಿಳಿಬೇಕು ಅಂದರೆ, ನಮ್ಮ ತಲೆ ಬಿಸಿಯಾಗಿದ್ದಾಗ, ನಮ್ಮ ಹೊಟ್ಟೆ ಗುಡು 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 ಅಂತ ಇದ್ದಾಗ, ನಮ್ಮ ಪಾದಗಳು ತಂಪಾಗಿದ್ದಾಗ, ತಣ್ಣಗಿದ್ದಾಗ ನಮ್ಮ ಆರೋಗ್ಯ ಕೆಟ್ಟಿದೆ ಅಂತ ಅರ್ಥ. ನಮಗೆ ಮಲವಿಸರ್ಜನೆ ಸರಿಯಾಗಿ ಆಗಿಲ್ಲ ಮತ್ತು ಆಗ್ತಾ ಇಲ್ಲ ಅಂತ ಅರ್ಥ. ಅದಕ್ಕೋಸ್ಕರ ನಾವು ಮಲಬದ್ಧತೆಯನ್ನು ದೂರ ಮಾಡಿಕೊಳ್ಳಬೇಕು. ಅದಕ್ಕೋಸ್ಕರ ನಾವು ಸರಿಯಾದ ಪ್ರಮಾಣದಲ್ಲಿ ನೀರನ್ನು ಕುಡಿಯಬೇಕು. ಆಹಾರದಲ್ಲಿ ನಾರಿನಂಶ ಜಾಸ್ತಿ ಇರುವಂತಹ ಧಾನ್ಯಗಳನ್ನು, ಅಂದರೆ ರಾಗಿ, ಜೋಳ, ಸಜ್ಜೆ, ಹಾರ್ಕ, ನವಣೆ, ಕೊರಲೆ, ಸಾಮೆ, ಊದಲು, ತರಕಾರಿ, ಸೊಪ್ಪು, ಹಣ್ಣುಗಳು ಇಂಥವನ್ನು ನಾವು ನಮ್ಮ ಆಹಾರದಲ್ಲಿ ಪ್ರತಿನಿತ್ಯ ಬಳಸಬೇಕು. ಒಂದು ದಿನಕ್ಕೆ ನಮಗೆ 26 ಗ್ರಾಮ್ ಫೈಬರ್ನ ಅವಶ್ಯಕತೆ ಇದೆ. ಈ ರೀತಿ ನಾವು ಫೈಬರ್ ಇರುವಂತಹ ಒಳ್ಳೆಯ ಆಹಾರಗಳನ್ನು ನಾವು ಸೇವನೆ ಮಾಡಿದಾಗ ಖಂಡಿತ ನಮಗೆ ಮಲಬದ್ಧತೆ ದೂರ ಆಗುತ್ತೆ. ಮತ್ತು ನಾವು ಸರಿಯಾದ ವ್ಯಾಯಾಮವನ್ನು ಕೂಡ ಮಾಡಬೇಕು. ಯೋಗ, ನಡಿಗೆ, ವ್ಯಾಯಾಮ ಇಂಥವನ್ನು ದೇಹಕ್ಕೆ ನಮಗೆ ಶ್ರಮ ಆಗಬೇಕು. ಆ ರೀತಿ ನಾವು ಮಾಡಿದಾಗ ಖಂಡಿತ ನಮಗೆ ಮಲಬದ್ಧತೆ ದೂರ ಆಗಿ ತಲೆ ತಂಪಾಗಿರುತ್ತೆ, ಹೊಟ್ಟೆ ಮೃದುವಾಗಿರುತ್ತೆ, ಮತ್ತು ಪಾದಗಳು ಬೆಚ್ಚಗಿರ್ತವೆ. ಇದು ನಮ್ಮ ಆರೋಗ್ಯ ಪರೀಕ್ಷೆಯನ್ನು ಈ ರೀತಿ ನಾವು ಮಾಡಿಕೊಂಡು ಬದಲಾಗಿ ಆರೋಗ್ಯವಂತರಾಗಿ ನೂರು ಕಾಲ ಬಾಳೋಣ ಅಂತ ಹೇಳ್ತಾ ಜೈ ಶ್ರೀರಾಮ್, ಜೈ ಧನ್ವಂತರಿ.